Audio Jungle.
TEJ PRABHU NEWSಗೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಅಭೂತಪೂರ್ವ ಜಯಗಳಿಸಿ ಸಂಸದರಾಗಿ ಆಯ್ಕೆಯಾದ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಕಣಗಲಾ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಅಭಿಮಾನಿಗಳು ಹಾಗೂ ಗ್ರಾಮಸ್ಥರು ಅವರ ಗೆಲುವಿಗಾಗಿ ಹಗಲು ಇರುಳು ಕಾರ್ಯನಿರ್ವಹಿಸಿ ಶ್ರಮಿಸಿ ಗೆಲುವಿಗೆ ಶ್ರಮಪಟ್ಟಂತ ಎಲ್ಲ ಕಾರ್ಯಕರ್ತರು ಇಂದು ಕಣಗಲಾ ಗ್ರಾಮದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಗುಲಾಲ್ ಎರಚಿ, ಜಯಘೋಷ ಹೇಳುತ್ತಾ, ಕುಣಿಯುತ್ತಾ, ಕುಪ್ಪಳಿಸುತ್ತಾ ಅತಿ ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದಂಥ ಶ್ರೀಕಾಂತ್ ಪಾಟೀಲ್, ಪಾಂಡು ನಾಯ್ಕ್, ಹನೀಫ್ ಮುಲ್ಲಾ, ಮಹೇಶ್ ಮಗ್ದುಮ್, ಶ್ರೀಕಾಂತ್ ಹವಾಲ್ದಾರ್, ಸಕಾರಾಮ್ ಪರೇಟ್, ಸಯಾಜಿ ಹವಾಲ್ದಾರ್, ರಾಜು ಕಮತೆ ಗ್ರಾಮ ಪಂಚಾಯತ್ ಸದಸ್ಯರು, ಚೈತನ್ ಕೋರೆ, ಆಕಾಶ್ ಕೆರಿಮನಿ ಗ್ರಾಮ ಪಂಚಾಯತ್ ಸದಸ್ಯರು, ರಾಯಪ್ಪ ಮಾಳ್ಗೆ, ಕಿಶನ್ ಮಾದ್ಲೆ, ನೇತಾಜಿ ಮಿಲ್ಕೆ ಗ್ರಾಮ ಪಂಚಾಯತ್ ಸದಸ್ಯರು, ರಾಹುಲ್ ಕರಾಡೆ, ವನಿತಾ ನಾಯ್ಕ್ ಗ್ರಾಮ ಪಂಚಾಯತ್ ಸದಸ್ಯರು, ಜ್ಯೋತಿ ಆಕಾಶ್ ಕೆರಿಮನಿ ಗ್ರಾಮ ಪಂಚಾಯತ್ ಸದಸ್ಯರು, ಸೋಮನಾಥ್ ನಾಯ್ಕ್, ಬಸವರಾಜ್ ಕೋಳಿ, ಶಿವಾನಂದ್ ಒಡೇರ್, ಅಶೋಕ್ ನಾಯ್ಕ್ ಮುಂತಾದವರು ಈ ಒಂದು ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಮೊದಲಿಗೆ ಬಸವ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಮಹಾಲಕ್ಷ್ಮಿ ದೇವಸ್ಥಾನ, ಲಕ್ಷ್ಮೀ ಓಣಿ, ಛತ್ರಪತಿ ಶಿವಾಜಿ ವೃತ್ತ, ಪಾಟೀಲ್ ಓಣಿ, ಮಾರುತಿ ಗುಡಿ, ಶಿರಗಾವಿ ಓಣಿ, ಹವಾಲ್ದಾರ್ ಓಣಿ, ಡಾಕ್ಟರ್ ಅಂಬೇಡ್ಕರ್ ನಗರ, ಜಯಂತಿ ನಗರ, ಹೀಗೆ ಪ್ರಮುಖ ಬೀದಿಗಳಿಂದ ಈ ಒಂದು ವಿಜಯೋತ್ಸವ ಆಚರಣೆ ಮಾಡಿದರು. TEJ PRABHU NEWS, Kanagala.
बरोबर. एक नंबर.